ಗ್ರಾಮೀಣಾಭಿವೃದ್ಧಿ ಸಚಿವ ಅಲಂಗೀರ್ ಆಲಂ ಅವರ ಪಿ ಎ ಸಂಜೀವ್ ಲಾಲ್ ಎನ್ನುವವರ ಮನೆಯ ಮೇಲೆ ಇವತ್ತು ಬೆಳಗ್ಗೆ ಜಾರಿ ನಿರ್ದೇಶನಾಲಯ ದಾಳಿ ಮಾಡಿದೆ. ಹಲವು ಸ್ಥಳಗಳಲ್ಲಿ ಈ ದಾಳಿಯಾಗಿದೆ. ವಿಚಾರಣೆಯ ನಂತರ ಸಂಜೀವ್ ಲಾಲ್ ನಿವಾಸ ಮತ್ತು ಇನ್ನಿತರ ಸ್ಥಳಗಳಲ್ಲಿ ದಾಳಿಯಾಯಿತು. ಈ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಹಣ, ಬಂಗಾರ, ಚಿನ್ನ ಎಲ್ಲವೂ ಸಿಕ್ಕಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅಕ್ಕಂತೆ ಕಂತೆ ಹಣ, ರಾಶಿ ರಾಶಿ ಹಣದ ಚಿತ್ರಗಳು ವೈರಲ್ ಆಗ್ತಾ ಇದೆ. ಸಾಮಾನ್ಯವಾಗಿ ಇದು ಹುಲ್ಲಿನ ರಾಶಿನೋ, ಹೂವಿನ ರಾಶಿಯೋ, ತರಕಾರಿಯೋ, ಹೀಗೆಲ್ಲ ರಾಶಿ ರಾಶಿಗಟ್ಟಲೆ ನಮ್ಮ ಕಡೆ ಇದು ಮಾಡಿರ್ತಾರೆ. ಆದ್ರೆ ನೀವು ನೋಡ್ತಾ ಇರುವಂತಹ ದೃಶ್ಯ ಹಣದ ದೃಶ್ಯ. ಅದು ಇಪ್ಪತ್ತು ಕೋಟಿ ಅಂತ ಹೇಳಲಾಗ್ತಾ ಇದೆ. ಇಪ್ಪತ್ತು ಕೋಟಿ. ಹಲವಾರು ಮಷಿನ್ಗಳನ್ನ ಅಧಿಕಾರಿಗಳು ತಂದಿದ್ದಾರಂತೆ. ಇತ್ತೀಚೆಗಷ್ಟೇ ಜಾರ್ಖಂಡ್ನಲ್ಲಿ ಇಂಥದ್ದೇ ಒಂದು ದೊಡ್ಡ ಬೇಟೆ ಆಗಿತ್ತು, ದೊಡ್ಡ ರೇಡ್ ಆಗಿತ್ತು. ಆ ರೇಡ್ನ ಸಂದರ್ಭದಲ್ಲೂ ಕೂಡ ಎರಡು ಮೂರು ದಿನಗಳ ಕಾಲ ಅಧಿಕಾರಿಗಳು ಹಣವನ್ನ ಎಣಿಕೆ ಮಾಡಿದ್ರು ಮಷಿನ್ ಮೂಲಕ. ಎರಡು ಮೂರು ದಿನಗಳ ಕಾಲ. ಊಹೆ ಮಾಡ್ಕೊಳ್ಳಿ ನೀವು ಯಾವ ಪರಿಪ್ರಮಾಣದಲ್ಲಿ ಹಣ ಸಿಕ್ಕಿತ್ತು ಅಂತ. ಇವತ್ತು ಬೆಳಗ್ಗೆ ಜಾರ್ಖಂಡ್ನ ಗ್ರಾಮೀಣಾಭಿವೃದ್ಧಿ ಸಚಿವ ಅಲಂಗೀರ್ ಆಲಂ ಅವರ ಪರ್ಸನಲ್ ಅಸಿಸ್ಟೆಂಟ್, ವೈಯಕ್ತಿಕ ಕಾರ್ಯದರ್ಶಿ ಸಂಜೀವ್ ಲಾಲ್ ಎನ್ನುವವರ ಮನೆಯ ಮೇಲೆ ದಾಳಿಯಾಗಿದೆ. ಹಣವನ್ನ ನೋಡ್ತಾ ಇದ್ದೀರಿ ನೀವು. ಅಧಿಕಾರಿಗಳು ಹೇಗೆ ಅದನ್ನ ಎಣಿಸ್ತಾ ಇದ್ದಾರೆ, ಅದನ್ನ ಹೇಗೆ ಸಪರೇಟ್ ಮಾಡ್ತಿದ್ದಾರೆ. ಚಿನ್ನ, ಹಣ, ಇನ್ನುಳಿದಂತಹ ಎಲ್ಲವುಗಳನ್ನು ಕೂಡ. ಅಪಾರ ಪ್ರಮಾಣದ ಹಣ, ಬಿಗಿ ಭದ್ರತೆಯೊಂದಿಗೆ ಈ ರೇಡ್ ಆಗಿತ್ತು. ಆರ್ ಬಿ ಐ ರೂಲ್ಸ್ ಪ್ರಕಾರ ಇಷ್ಟೇ ಹಣವನ್ನ ಮನೆಯಲ್ಲಿ ಇಡಬೇಕು ಅನ್ನುವಂಥದ್ದು ಕೂಡ, ಕ್ಯಾಶ್ ರೂಪದಲ್ಲಿ ಇಡಬೇಕು ಅನ್ನೋದು ಒಂದು ನಿಯಮ. ಗ್ರಾಮೀಣಾಭಿವೃದ್ಧಿ ಸಚಿವರು ಅವರ ಪಿ ಎ, ಸಚಿವರು ಮನೆಯಲ್ಲ, ಅವರ ಪಿ ಎ, ಕಂತೆ ಕಂತೆ ಹಣ. ಚುನಾವಣೆ ಸಮಯ ಬೇರೆ ಇದೆ, ಮೂರನೇ ಹಂತದ ಚುನಾವಣೆ ನಾಳೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ಈ ರೇಡ್ ಆಗಿದೆ.
ज्वेलरी था दिखा। थैली को नहीं पकड़े। ज्वेलरी था दिखा। थैली को नहीं पकड़े। ज्वेलरी था दिखा। थैली को नहीं पकड़े।
ಜಾರ್ಖಂಡ್ನ ಗ್ರಾಮೀಣಾಭಿವೃದ್ಧಿ ಸಚಿವ ಅಲಂಗೀರ್ ಆಲಂ ಅವರ ಆಪ್ತ ಸಹಾಯಕ ಸಂಜೀವ್ ಲಾಲ್ ಅವರ ಮನೆಯ ಮೇಲೆ ಈ ದಾಳಿಯಾಗಿದೆ. ದಾಳಿಯ ಸಂದರ್ಭದಲ್ಲಿ ಇಪ್ಪತ್ತು ಕೋಟಿಗೂ ಅಧಿಕ ಹಣ ಪತ್ತೆಯಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕಂತೆ ಕಂತೆ ರಾಶಿ ರಾಶಿ ಹಣ ಇದೆ. ಅಧಿಕಾರಿಗಳು ಈಗಾಗಲೇ ಈ ಸಂದರ್ಭಕ್ಕೆ ಮಷಿನ್ಗಳನ್ನ ತೆಗೆದುಕೊಂಡು ಬಂದಿದ್ದಾರೆ, ಆ ಹಣವನ್ನ ಎಣಿಸಬೇಕು ಅಂತ.
ವೀರೇಂದ್ರಾಮ್ ಅವರ ಪ್ರಕರಣದಲ್ಲಿ ಸಂಜೀಲಾಲ್ ಅವರ ಮನೆ ಸಹಾಯದಿಂದ ಈ ಹಣವನ್ನ ವಶಪಡಿಸಿಕೊಳ್ಳಲಾಗಿದೆ. ವೀರೇಂದ್ರಾಮ್ ಅಂತ ಹೇಳಿದ್ರೆ ಅವರೊಬ್ಬರು ಎಂಜಿನಿಯರ್, ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಕೆಲಸ ಮಾಡಿರುವಂತಹ ವೀರೇಂದ್ರಾಮ್ ಅವರ ಅರೆಸ್ಟ್ ಆಗಿದೆ. ಆ ಪ್ರಕರಣದ ವಿಚಾರಣೆ ಸಂದರ್ಭದಲ್ಲಿ ಸಂಜೀವ್ ಲಾಲ್ ಅವರ ಮನೆ ಮೇಲೆ ರೇಡ್ ಆಗಿದೆ. ಇದೀಗ ಸಂಜೀವ್ ಲಾಲ್ ಅವರ ಮನೆಯಲ್ಲಿ ಇಪ್ಪತ್ತು ಕೋಟಿಗೂ ಅಧಿಕ ಹಣ, ದೃಶ್ಯದಲ್ಲಿ ನೋಡ್ತಿದ್ದೀರಿ ನೀವು, ಕಂತೆ ಕಂತೆ ರೀ ಹಣ. ಮಾಹಿತಿ ಇತ್ತು ಅನ್ಸುತ್ತೆ, ಬೆಳಗ್ಗೆಯೇ ಇಡಿ ಅವರು ದಾಳಿ ಮಾಡಿದ್ದಾರೆ. ಈ ಹಣವನ್ನ ವಶಪಡಿಸಿಕೊಂಡಿದ್ದಾರೆ. ದಾಖಲೆಗಳು ಎಲ್ಲ ಚೆಕಿಂಗ್ ಆಗ್ತಾ ಇದೆ.
ज्वेलरी था दिखा। ज्वेलरी था दिखा। थैली को नहीं ज्वेलरी था दिखा। थैली को नहीं।